ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ dhanu rashi April ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಒಂದು ಗಂಟೆ ಇಪ್ಪತ್ತೊಂಬತ್ತು ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ರಾಶಿ ಪರಿವರ್ತನೆ. ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ಬುಧನ ಸಂಚಾರ. ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಇದೆಲ್ಲರ ಪ್ರಭಾವ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ಎಲ್ಲರೂ ಕೂಡ ಶಂಕರಾಚಾರ್ಯರ ಜಯಂತಿಯನ್ನು ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನು, ಸನಾತನ ಧರ್ಮನ ಧರ್ಮವನ್ನು ರಕ್ಷಣೆ ಮಾಡಿದಂಥವರು ಶ್ರೀ ಶಂಕರಾಚಾರ್ಯರು. ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮ ನವಮಿ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ ಒಂದು, ಮತ್ತೊಂದು ಸೌರಮಾನ ಯುಗಾದಿ. ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಅಕ್ಷಯ ತೃತೀಯ. ಹಾಗಾದರೆ ನೋಡೋಣ ಧನಸ್ಸು ರಾಶಿ ಜಾತಕರಿಗೆ ಈ ತಿಂಗಳಲ್ಲಿ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು. ಈಗ ಶುಕ್ರ ಧನಸ್ಸು ರಾಶಿ ಜಾತಕರಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಬುಧ ಕೂಡ ಚತುರ್ಥ ಭಾವದಲ್ಲಿ ಸಂಚಾರ. ಒಟ್ಟು ನಾಲ್ಕು ಗ್ರಹಗಳು ಮೀನರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ಏನು ಫಲಾನುಫಲ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ವಿಚಾರ. ಬುಧ ನೀಚನಾದರೂ ಕೂಡ ಶುಕ್ರ ಉಚ್ಚನಾಗಿರೋದ್ರಿಂದ ಬುಧ ನೀಚತ್ವ ಅನ್ನೋದು ಹೊರಟೋಗುತ್ತೆ. ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿ ಜಾತಕರಿಗೆ ದಾನ ಧರ್ಮಗಳನ್ನ ಮಾಡ್ತೀರಿ, ಸುಖವನ್ನ ಪಡಿತೀರಿ, ತಾಯಿಯಿಂದ ಅನುಕೂಲತೆಯನ್ನ ನೀವು ಪಡಿತೀರಿ ಧನಸ್ಸು ರಾಶಿ ಜಾತಕರು.
ಕಲಾತ್ಮಕವಾಗಿ ಜೀವನವನ್ನು ನಡೆಸ್ತೀರಿ, ಉತ್ತಮವಾದ ಆಹಾರವನ್ನು ಪಡಿತೀರಿ, ಉತ್ತಮವಾದ ಸ್ನೇಹಿತರನ್ನು ಕೂಡ ಪಡಿತೀರಿ. ಪುರುಷರಾಗಿದ್ದರೆ ಸ್ತ್ರೀ ಸ್ನೇಹ ಪ್ರಾಪ್ತಿಯಾಗುತ್ತೆ, ಸ್ತ್ರೀ ಜಾತಕರಾಗಿದ್ದರೆ ಪುರುಷ ಸ್ನೇಹ. ಸುಂದರವಾದ ಕಲಾತ್ಮಕವಾದ ಜೀವನವನ್ನು ನಡೆಸ್ತೀರಿ. ವ್ಯವಸಾಯದಿಂದ ಲಾಭ, ದಾನ ಧರ್ಮಗಳನ್ನು ಕೂಡ ಮಾಡ್ತೀರಾ ಧನಸ್ಸು ರಾಶಿ ಜಾತಕರು. ಬುಧ ಕೂಡ ಧನಸ್ಸು ರಾಶಿ ಜಾತಕರಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಬುಧ ಕೂಡ ಶುಭ ಫಲಗಳನ್ನು ನಿಮಗೆ ಪ್ರಾಪ್ತಿ ಮಾಡ್ತಾನೆ. ತಾಯಿಗೆ ಗೌರವ ನೀಡ್ತೀರಿ, ತಾಯಿಯ ಸೇವೆಯನ್ನು ಮಾಡ್ತೀರಿ. ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುವಂಥ ಯೋಗ ಉಂಟಾಗುತ್ತೆ. ಸಂತೋಷಕರ ದಾಂಪತ್ಯ ಜೀವನವನ್ನು ನಡೆಸ್ತೀರಿ. ನಿಮ್ಮ ಗೃಹದಲ್ಲಿ ಶಾಂತಿ ಇರುತ್ತೆ. ವಾಹನಗಳನ್ನು ಪಡಿತೀರಿ, ಸ್ವಾಭಿಮಾನವಾಗಿ ಬಡಿ ಬದುಕ್ತೀರಿ, ಆತ್ಮ ಗೌರವವನ್ನು ಪಡಿತೀರಿ, ಸಮಾಜದಲ್ಲಿ ಉತ್ತಮ ಹೆಸರನ್ನು ಗಳಿಸ್ತೀರಿ, ಮನಃಶಾಂತಿಯನ್ನು ಪಡಿತೀರಿ, ಆರಂಭದಲ್ಲಿ ವೃತ್ತಿಯಲ್ಲಿ ಯಶಸ್ವಿಯಾಗ್ತೀರಿ ಅನ್ನೋದು ಕಂಡು ಬರ್ತಾ ಇದೆ ಧನಸ್ಸು ರಾಶಿ ಜಾತಕರಿಗೆ. ಇಷ್ಟೆಲ್ಲ ಶುಭ ಫಲಗಳು ಧನಸ್ಸು ರಾಶಿ ಜಾತಕರಿಗೆ ಬುಧನಿಂದ ಮತ್ತು ಶುಕ್ರನಿಂದ ಫಲಪ್ರಾಪ್ತಿ ಆಗುತ್ತೆ. ಆದರೆ ಕುಜ ನಿಮಗೆ ಪಂಚಮಾಧಿಪತಿ, ವ್ಯಯಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಸಂಚಾರ, ನೀಚನಾಗ್ತಾನೆ. ಆದರೂ ಕುಜ ಎಂಟನೇ ಮನೆಯಲ್ಲಿ ನಿಮಗೆ ಅಪಘಾತಗಳಾಗ್ಬೋದು, ಗಾಯಗಳಾಗ್ಬೋದು, ಪೈಲ್ಸ್ ತೊಂದರೆ ಇರೋರು ಬಹಳ ಎಚ್ಚರ, ರಕ್ತಸ್ರಾವಗಳು ಉಂಟಾಗ್ಬೋದು, ಕಣ್ಣಿನ ದೋಷ ಉಂಟಾಗ್ಬೋದು, ರಕ್ತನೇ ವಿಷ ಆಗ್ಬೋದು. ಅಂದರೆ ನಮ್ಮಲ್ಲಿರುವಂತಹ ರಕ್ತದಿಂದನೇ ಅನೇಕ ಕಾಯಿಲೆಗಳು ಬರೋದು. ಡಾಕ್ಟರ್ ನಿಮಗೇನೋ ಕಾಯಿಲೆ ಒಂದು ಮೆಡಿಸಿನ್ ಕೊಡ್ತಾರೆ, ಅವ್ರಿಗೆ ಗೊತ್ತಾಗದಿದ್ದಾಗ ರಕ್ತ ಪರೀಕ್ಷೆ ಮಾಡ್ಕೊಂಡ್ಬನ್ನಿ ಅಂತಾರೆ. ಅದಕ್ಕೆ ರಕ್ತ ವಿಷ ಆಗಬಾರ್ದು, ಎಚ್ಚರವನ್ನು ವಹಿಸಿ, ಪಾಪಕೃತ್ಯಗಳಿಗೆ ತಮ್ಮನ್ನು ತಾವು ತೊಳಸ್ಕೋಬೇಡಿ. ಮೂಳೆ ಸಂ ಸಂಧಿ ನೋವುಗಳು ಉಂಟಾಗ್ಬೋದು. ನೀವು ಪುರುಷರಾಗಿದ್ದರೆ ಪತ್ನಿಯ ಜೊತೆ ಕಲಹಗಳು ಉಂಟಾಗ್ಬಿಡ್ಬೋದು. ನಿಮಗೆ ಕುಜ ದಶೆ, ಕುಜ ಭುಕ್ತಿ, ಕುಜ ಅಂತರ್ಭುಕ್ತಿ ನಡೀತಾ ಇದ್ದರೆ. ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿ ಜೊತೆ ಕಲಹಗಳಾಗ್ಬಿಡ್ಬೋದು. ನಾನೆಂಬ ಅಹಂ ಬೇಡ. ಅದಕ್ಕೆ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅಂತ ಅಹಂಕಾರ ಪಟ್ಟರೆ ನಮ್ಮಲ್ಲಿರುವಂಥ ವಿನಯ ನಾಶ ಆಗುತ್ತೆ. ಕೋಪ ಮಾಡಿಕೊಂಡ್ರೆ ನಮ್ಮಲ್ಲಿರುವಂಥ ಪ್ರೀತಿ ನಾಶ ಆಗುತ್ತೆ. ಶಿವಂ ಸದಾ ಸಹಾಯತೆ, ಶಿವನನ್ನ ಸಹಾಯವನ್ನು ಮಾಡ್ತಾನೆ. ಯಾಕೆ ಈ ಮಂಗಳ ಗ್ರಹ ನಮಗೆ ಅಶುಭ ಫಲ ಕೊಡ್ತಾನೆ? ಗ್ರಾಹಿ ಕರ್ಮಫಲ ದಾತಃ ಪ್ರಬಲ ಕರ್ಮ ಸಿದ್ಧಾಂತ. ನಮ್ಮ ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿದೆ. ಗ್ರಹಗಳು ಗೋಚಾರದಲ್ಲಿ ಅಥವಾ ದಶಾಭುಕ್ತಿಗಳಲ್ಲಿ ನಾವು ಮಾಡಿರೋ ಕರ್ಮದಂತೆ ನಮಗೆ ಫಲವನ್ನು ಕೊಡ್ತಾರೆ. ಅದಕ್ಕೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಪರಿಹಾರಗಳನ್ನು ನೀವು ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಬೇಕು. ಇದು ಗೋಚಾರ ಫಲ ಆಗಿರುತ್ತೆ ಅಷ್ಟೇ. ಅದಕ್ಕೆ ಬಹಳ ಎಚ್ಚರ ಧನಸ್ಸು ರಾಶಿ ಜಾತಕರು. ಸೂರ್ಯ ಕೂಡ ನಿಮ್ಮ ಜನ್ಮ ರಾಶಿಯಿಂದ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಆವಾಗ ವೃತ್ತಿಯಲ್ಲಿ ತೊಂದರೆಗಳಾಗ್ಬೋದು, ನಿಮ್ಮ ಶತ್ರುಗಳ ಚಟುವಟಿಕೆಗೆ ನೀವು ಉದ್ವೇಗ ಆಗಬೇಕಾಗತ್ತೆ. ಸ್ತ್ರೀಯರಿಗೆ ಗರ್ಭಪಾತ ಆಗ್ಬೋದು, ರಕ್ತ ಸಂಬಂಧಪಟ್ಟಂಥ ತೊಂದರೆಗಳುಂಟಾಗ್ಬೋದು, ಪಿತ್ತ, ವಾಯು ಪ್ರಕೋಪ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುವ ಸಾಧ್ಯತೆಗಳಿದೆ. ಹೆಸರು ಮತ್ತು ಖ್ಯಾತಿ ಪಡೆಯಲು ತುಂಬ ಕಷ್ಟ ಆಗುತ್ತೆ. ವಿಘ್ನ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಅಪಮಾನ ಆಗ್ಬೋದು. ಆಕಸ್ಮಿಕವಾಗಿ ಸಡನ್ನಾಗಿ ಯಾವುದೋ ಒಂದು ತಪಾಸಣೆಗೆ ನೀವು ಸಿಲುಕಿಕೊಳ್ಳಬೇಕಾದಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗುವ ಸಾಧ್ಯತೆ ಇದೆ. ಧನಸ್ಸು ರಾಶಿ ಜಾತಕರು ಎಚ್ಚರ. ವಿದ್ಯೆಯಲ್ಲಿ ಬೇಸರ, ಮಕ್ಕಳ ಜೊತೆ ಕಲಹಗಳು ಅಥವಾ ಶತ್ರುತ್ವ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಧನಸ್ಸು ರಾಶಿ ಜಾತಕರಿಗೆ. ಹಾಗಾದರೆ ಏನು ಪರಿಹಾರ ಮಾಡ್ಕೋಬೇಕು ಈ ತಿಂಗಳಲ್ಲಿ? ಶ್ರೀರಾಮನವಮಿ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಅದರಿಂದ ನಾವೇನು ಕಲಿ ಏನು ಮಂತ್ರ ಜಪ ಮಾಡಬೇಕು? ಜಯ ರಾಮ ಶಿವರಾಮ ಗುರು ರಾಮ ಜಯ ರಾಮ, ಜಯ ರಾಮ ಶಿವರಾಮ ಗುರು ರಾಮ ಜಯ ರಾಮ, ಈ ರೀತಿ ಮಂತ್ರವನ್ನು ನೀವು ಜಪ ಮಾಡಬೇಕು. ನಿಷ್ಠೆ, ರಾಮಾಯಣವನ್ನು ಓದಬೇಕು, ನಿಷ್ಠೆಯನ್ನು ಕಲಿಬೇಕು. ಭರತನ ನಿಷ್ಠೆ, ಅಣ್ಣನಿಗೋಸ್ಕರ ಏನೇನು ಮಾಡ್ದ, ಎಲ್ಲ ತ್ಯಾಗ ಮಾಡ್ದ. ಅವನು ಸಿಂಹಾಸನ ಇದ್ದರೂ ಕೂಡ ಅದನ್ನು ನನ್ನ ಅಣ್ಣನೇ ನಡೆಸ್ತಿದ್ದಾನೆ ಅನ್ನುವಂಥ ಭಾವನೆಯಿಂದ ದೇಶವನ್ನು ಆಳ್ತಾನೆ. ಹನುಮಂತನ ನಿಷ್ಠೆಯನ್ನು ನಾವು ರಾಮಾಯಣದಿಂದ ಕಲಿಬೇಕಾಗುತ್ತೆ. ಇವೆಲ್ಲ ಒಳ್ಳೆಯ ಗುಣಗಳನ್ನು ನಾವು ಕಲಿತಾ ಒಳ್ಳೆಯದಾಗಲಿ ನಿಮಗೆಲ್ಲ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನು ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಾನು ಮಂತ್ರವನ್ನು ಹೇಳಿದ್ದೀನಿ, ಶಾಂತಿ ಮಂತ್ರ. ನಿಮಗೆಲ್ಲ ಉತ್ತಮ ಆರೋಗ್ಯ, ನಿಮ್ಮ ಜೀವನ ಶುಭ ಮಂಗಳ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.